ಈಗ ನಾವು ಪ್ರತಿಭಟನೆ ತೋರಿಸ್ತಾ ಇಲ್ಲ ನೀವು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟರೆ ಗಂಡಸರಿಗೆ ಬರೆಯಾಗ್ತಾ ಅದಕ್ಕೆ ಜನರನ್ನ ಕ್ಷಮಿಸಿಬಿಡಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ ಗ್ಯಾರಂಟಿ ಕಾರಣಗಳಿಂದಾಗಿ ಇವತ್ತು ದುಬಾರಿ ಬೆಲೆಯನ್ನ ಜನ ತೆರಬೇಕಾಗಿದೆ ಹಾಲಿನ ದರ ಹೆಚ್ಚಿಸಿದ್ರಿ ವಿದ್ಯುತ್ ದರ ಹೆಚ್ಚಿಸಿದ್ರಿ ಟ್ಯಾಕ್ಸ್ ಗಳನ್ನ ಎಲ್ಲದರ ಮೇಲೆ ಏರಿಸಿದ್ರಿ ಸ್ಟ್ಯಾಂಪ್ ಡ್ಯೂಟಿಯನ್ನ ಏರಿಸಿದ್ರಿ ರಿಜಿಸ್ಟ್ರೇಷನ್ ಫೀಸ್ ಗಳನ್ನ ಹೆಚ್ಚಿಸಿದ್ರಿ ಅಂದ್ರೆ ನೀವು ಮಾಡಿದ್ದೇನು ಅಭಿವೃದ್ಧಿ ಒಂದು ಬಿಟ್ಟು ತಲೆ ಬೋರ್ಡ್ಸ್ ಕೆಲಸ ಮಾಡ್ತಾ ಇದ್ದೀವಿ ಈಗ ನಾವು ಆಕ್ಚುಲಿ ಇವತ್ತು ತಲೆ ಬೋರ್ಡ್ಸ್ ಬೋಡಿಸ್ಕೊಂಡು ಓಡಾಡ್ಬೇಕಾಗಿತ್ತು ನೋಡೋಣ ಯೋಚನೆ ಮಾಡ್ತೀವಿ ಜನರಿಗಾಗಿ ನಾವು ಯಾವ್ದೋ ಸ್ಯಾಕ್ರಿಫೈಸ್ ಮಾಡಲಿಕ್ಕೆ ಇವತ್ತು ನಮಗೆ ರೀತಿ ಅನಿವಾರ್ಯ ಕಾರಣ ಪಾಪ ಅವ್ರಿಗೆ ಮುಂದೆ ಇದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ ಆ ಕಾರಣದಿಂದ ಹೊಸದರ ಬಸ್ ಟಿಕೆಟ್ ದರಗಳನ್ನ ಇರಿಸಲೇಬೇಕಂತ ಪರಿಸ್ಥಿತಿಗೆ ಬಂದಿದ್ದಾರೆ ಈಗ ಕೆಲಸವನ್ನು ಮಾಡಿದ್ದಾರೆ ಇದು ಮಾತ್ರ ಅಲ್ಲ ಇನ್ನು ಉಳಿದಿದ್ದು ಬರೆ ಆಗ್ತಕ್ಕಂಥದ್ದು ಈ ವರ್ಷ ಯಾಕಂದ್ರೆ ಇನ್ನು ಮೂರನೇ ದಿನ ಇದು ಹೊಸ ವರ್ಷ ಬಂತು ಮೂರನೇ ದಿನಕ್ಕೆ ಮೂರು ನಾಮ ಹಾಕೋ ಕೆಲಸ ಮಾಡಿದೆ ಸರ್ಕಾರ ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾಮಗಳು ಹಾಕುವಂತ ಕೆಲಸ ಶುರುವಾಗುತ್ತೆ ಅದಕ್ಕೆ ಜನ ಸಿದ್ಧರಾಗಬೇಕಾಗುತ್ತದೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಲಿಕ್ಕೆ ಬಂದ ಈಗ ನಾವು ಪ್ರತಿಭಟನೆ ತೋರಿಸ್ತಾ ಇಲ್ಲ ನೀವು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿರಿ ಗಂಡಸರಿಗೆ ಬರೆಯಾಗ್ತಾ ಇದ್ರಿ ಅದಕ್ಕೆ ಜನರನ್ನ ಕ್ಷಮಿಸಿಬಿಡಿ ಅಂತ ಕೇಳಲಿಕ್ ಬಂದಿದೆ ಗ್ಯಾರಂಟಿ ಕಾರಣಗಳಿಂದಾಗಿ ಇವತ್ತು ದುಬಾರಿ ಬೆಲೆಯನ್ನ ಜನ ತೆರಬೇಕಾಗಿದೆ ಹಾಲಿನ ದರ ಹೆಚ್ಚಿಸಿದ್ರಿ ವಿದ್ಯುತ್ ದರ ಹೆಚ್ಚಿಸದ್ರಿ ಟ್ಯಾಕ್ಸ್ ಎಲ್ಲದರ ಮೇಲೆ ಹೆಚ್ಚಿದ್ರಿ ಸ್ಟ್ಯಾಂಪ್ ಡ್ಯೂಟಿಯನ್ನು ಏರಿಸಿದ್ರಿ ರಿಜಿಸ್ಟ್ರೇಷನ್ ಫೀಸ್ಗಳನ್ನು ಹೆಚ್ಚಿಸಿದ್ರಿ ಅಂದರೆ ನೀವು ಮಾಡಿದ್ದೇನು ಅಭಿವೃದ್ಧಿ ಒಂದು ಬಿಟ್ಟು ತಲೆ ಬೋರ್ಡ್ಸ್ ಕೆಲಸ ಮಾಡ್ತಾ ಇದ್ದೀವಿ ಈಗ ನಾವು ಆಕ್ಚುಲಿ ಇವತ್ತು ತಲೆ ಬೋರ್ಡ್ಸ್ ಬೋಡಿಸ್ಕೊಂಡು ಓಡಾಡ್ಬೇಕಾಗಿತ್ತು ನೋಡೋಣ ಯೋಚನೆ ಮಾಡ್ತೀವಿ ಜನರಿಗಾಗಿ ನಾವು ಯಾವುದೇ ಸ್ಯಾಕ್ರಿಫೈಸ್ ಮಾಡೋದು ಮಾಡಲಿಕ್ಕೆ ಇವತ್ತು ನಮಗೆ ಇರ್ತಕ್ಕಂಥದ್ದು ಇವತ್ತು ಜನರನ್ನ ಬಂದು ನೋಡಿ ಈ ರೀತಿ ಅನಿವಾರ್ಯ ಕಾರಣ ಪಾಪ ಅವ್ರಿಗೆ ಇನ್ನು ಮುಂದೆ ಇದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ ಆ ಕಾರಣದಿಂದ ದರ ಬಸ್ ಟಿಕೆಟ್ ದರಗಳನ್ನು ಇರಿಸಲೇಬೇಕು ಪರಿಸ್ಥಿತಿಗೆ ಬಂದಿದ್ದಾರೆ ಈಗ ಕೆಲಸವನ್ನು ಮಾಡಿದ್ದಾರೆ ಇದು ಮಾತ್ರ ಅಲ್ಲ ಇನ್ನು ಉಳಿದಿದ್ದು ಆಗ್ತಕ್ಕಂಥದ್ದು ಈ ವರ್ಷ ಯಾಕಂದ್ರೆ ಇನ್ನು ಮೂರನೇ ದಿನ ಇದು ಹೊಸ ವರ್ಷ ಬಂದು ನಾಮ ಹಾಕೋ ಕೆಲಸ ಮಾಡಿಲ್ಲ ಸರ್ಕಾರ ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾಮಗಳು ಹಾಕುವಂತ ಕೆಲಸ ಶುರುವಾಗುತ್ತೆ ಅದಕ್ಕೆ ಜನ ಸಿದ್ಧರಾಗಬೇಕಾಗುತ್ತದೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಲಿಕ್ಕೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ